ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಇಲಾಖೆ ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮತ್ತು ಆರ್ಯ ಪದವಿ ಪೂರ್ವ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಯುವ ಸಂಸತ್ ಸ್ಪರ್ಧೆ ನಿನ್ನೆ ಶಿವಮೊಗ್ಗದಲ್ಲಿ ನಡೆಯಿತು. ಈ ಸ್ಪರ್ಧೆಯಲ್ಲಿ ಇಪ್ಪತ್ತೊಂಬತ್ತು ಜಿಲ್ಲೆಗಳ ಐವತ್ತೈದು ಸ್ಪರ್ಧಿಗಳು ಪಾಲ್ಗೊಂಡಿದ್ದರು. ನೂತನ ಸದಸ್ಯರ ಪ್ರಮಾಣ ವಚನ, ರಾಷ್ಟ್ರಪತಿಗಳ ಭಾಷಣ, ಶೂನ್ಯ ವೇಳೆ ಪ್ರಶ್ನೋತ್ತರ, ವಿಧೇಯಕ ಮಂಡನೆ, ಗಮನ ಸೆಳೆಯುವ ಸೂಚನೆಗಳು ಸೇರಿದಂತೆ ಸಂಸತ್ ಕಲಾಪದ ಬಹುತೇಕ ಅಂಶಗಳನ್ನು ಒಳಗೊಂಡ ಕಲಾಪ ನಡೆಯಿತು.
Stability in governance.
ಬರೋಬ್ಬರಿ ಎಪ್ಪತ್ತರಷ್ಟು ಆನ್ಲೈನ್ ಎಲೆಕ್ಷನ್ ಟೈಟಲ್ಸ್ ಹೇಳಿದ್ರಲ್ಲ, ಇವಾಗ ಸ್ಟ್ಯಾಂಡರ್ಡ್.
Simultaneous elections to the Lok Sabha and all state legislative assemblies.
Chest number ಹದಿನಾರು.
That one nation, one election is expensive.
Two-third majority to pass the bill, which it clearly does not have.
ಧ್ವನಿ ಮತದಿಂದ.
ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಇದರಿಂದ ಅನುಕೂಲ ಆಗ್ತದೆ.
ದೂರದರ್ಶನದೊಂದಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಂದ್ರಪ್ಪ ಗುಂಡಪಲ್ಲಿ, ಇದೇ ಮೊದಲ ಬಾರಿಗೆ ಯುವ ಸಂಸತ್ ನಡೆಸುವ ಜವಾಬ್ದಾರಿ ಶಿವಮೊಗ್ಗ ಜಿಲ್ಲೆಗೆ ದೊರಕಿದ್ದು ಯಶಸ್ವಿಯಾಗಿ ನಿರ್ವಹಿಸಲಾಗಿದೆ. ಸಂಸತ್ ಅಧಿವೇಶನ ರೀತಿಯಲ್ಲಿ ಚರ್ಚೆ ನಡೆಸಲಾಯಿತು. ಇಂತಹ ಸ್ಪರ್ಧೆಗಳು ಭವಿಷ್ಯದ ನಾಯಕರನ್ನು ಬೆಳೆಸಲು ನೆರವಾಗುತ್ತದೆ ಎಂದರು.
ಮೂಡುತ್ತೆ. ಈಗ ಬಹಳಷ್ಟು ವಿದ್ಯಾರ್ಥಿಗಳ ಪೇರೆಂಟ್ಸು ಕನಸು ಕಟ್ಟಿರ್ತಾರೆ. ಏನಪ್ಪಾ ಅಂದರೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ಸ್ ಆಗ್ಬೇಕು ಅಂತಲೇ ಕನಸು ಕಟ್ಟಿರ್ತಾರೆ. ಕೆಲವು ಬಹಳಷ್ಟು ಜನ ನಮ್ಮ ಒಂದು ಭಾರತ ದೇಶದ ನಾಯಕರಾಗಬೇಕು, ರಾಜಕಾರಣಿಗಳಾಗಬೇಕು, ಉತ್ತಮ ನಾಯಕರಾಗಬೇಕು ಅನ್ನೋದು ಬಹಳ ಕಡಿಮೆ. ಆ ಒಂದು ಈ ಒಂದು ಕಾರ್ಯಕ್ರಮಗಳ ಮಾಡೋದ್ರಿಂದ ಅವರಲ್ಲಿ ಒಂದು ಅರಿವು ಮೂಡಿದಂಗೆ ಆಗ್ತದೆ.
ಇಲ್ಲಿ ವ್ಯವಸ್ಥೆ ತುಂಬ
ಯುವ ಸಂಸತ್ ಸ್ಪರ್ಧಿ ಮೋನಿಕಾ, ಯುವ ಸಂಸತ್ ಸ್ಪರ್ಧೆಯಿಂದ ಮುಂದಿನ ಭವಿಷ್ಯದಲ್ಲಿ ಯಾವ ರೀತಿ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕು, ಜನಪ್ರತಿನಿಧಿಗಳಾಗಿ ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬ ಅರಿವು ಈ ಸ್ಪರ್ಧೆ ಮೂಡಿಸಿದೆ ಎಂದರು.
ಎಲ್ಲೆಡೆ ದೇಶದೆಲ್ಲೆಡೆ ಯಾವ ರೀತಿ ಪರಿಸ್ಥಿತಿ ಇದೆ, ಯಾವ ರೀತಿ ಆಧುನಿಕ ವಿಷಯಗಳನ್ನೆಲ್ಲ ನಾವು ತಿಳ್ಕೊಂಡ್ವಿ. ಮತ್ತು ಕರೆಂಟ್ ಇಶ್ಯೂಸ್ ಬಗ್ಗೆ, ಕರೆಂಟ್ ಅಫೇರ್ಸ್ ಬಗ್ಗೆ ಕೂಡ ತಿಳ್ಕೊಂಡ್ವಿ. ನಮಗೆ ಗೊತ್ತಿಲ್ಲದೆ ಇರೋಂಥ ತಕ್ಕಂಥ ಸಾವಿರಾರು ವಿಷಯಗಳನ್ನ ನಾವಿವತ್ತು ತಿಳ್ಕೊಂಡು ಮುಂದೆ ಭವಿಷ್ಯದಲ್ಲಿ ರಾಜಕೀಯ ಅರಿವನ್ನು ಮೂಡಿಸೋತಕ್ಕಂಥ ಈ ಯುವ ಸಂಸತ್ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಿದೆ.
ಈ ಯುವ ಸಂಸತ್ ಸ್ಪರ್ಧೆಯನ್ನ ಈ
ಯುವ ಸಂಸತ್ ಸ್ಪರ್ಧಿ ವಿಕಾಸ್ ಗೌಡ, ಯುವಕರಲ್ಲಿ ದೇಶದ ಅಭಿವೃದ್ಧಿ, ವ್ಯವಸ್ಥೆ ಹಾಗೂ ರಾಜಕೀಯ ಪ್ರಜ್ಞೆ ಮೂಡಿಸಲು ಯುವ ಸಂಸತ್ ಸ್ಪರ್ಧೆ ಹೆಚ್ಚು ಸಹಕಾರಿಯಾಗಿದೆ. ಈ ಸಮಕಾಲೀನ ಪೀಳಿಗೆಗೆ ಇಂತಹ ಸ್ಪರ್ಧೆಗಳು ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದರು.
ರಾಜಕೀಯ, ದೇಶದ ವ್ಯವಸ್ಥೆ, ಈ ರಾಜಕೀಯ ಪ್ರಜ್ಞೆ, ದೇಶದ ಅಭಿವೃದ್ಧಿ ಹಿತಾಸಕ್ತಿ ಕುರಿತಾಗಿ ಇಂದಿನ ಯುವಕರಲ್ಲಿ ನಾನು ಅತ್ಯಂತ ಪ್ರಭಾವಿಯುತವಾಗಿ ಯುವಕರಲ್ಲಿ ರಾಜಕೀಯ ಪ್ರಜ್ಞೆ ಇರಲೇಬೇಕು ಎಂಬುದನ್ನು ಅತ್ಯಂತ ಗಟ್ಟಿಯಾಗಿ ನಂಬ್ತೇನೆ.
ಈ ಒಂದು ಶಿವಮೊಗ್ಗದಲ್ಲಿ ನಡೀತಾ ಇರುವಂತಹ ಒಂದು ಯುವ ಸಂಸತ್ ಅಣಕು ಸ್ಪರ್ಧೆ
ಯುವ ಸಂಸತ್ ಸ್ಪರ್ಧಿ ರವಿಕುಮಾರ್, ಯುವ ಸಂಸತ್ ಸ್ಪರ್ಧೆಯಲ್ಲಿ ತಾನು ಪ್ರಧಾನಮಂತ್ರಿ ಪಾತ್ರ ನಿರ್ವಹಿಸಿದ್ದೆ. ಪ್ರಜೆಗಳಾದ ನಾವು ರಾಜಕೀಯವನ್ನು ಹೇಗೆ ಮುನ್ನಡೆಸಿಕೊಂಡು ಹೋಗಬೇಕು ಎಂಬ ರಾಜಕೀಯ ಪ್ರಜ್ಞೆ ಈ ಸ್ಪರ್ಧೆ ಮೂಡಿಸಿದೆ ಎಂದರು.
ಮುನ್ನಡೆಸ್ಕೊಂಡು ಹೋಗ್ಬೇಕು, ಆ ಮುಂದಿನ ಪ್ರಜೆಗಳಾದಂಥ ನಾವು ನಾವು ಹೇಗೆ ಒಂದು ರಾಜಕೀಯವನ್ನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತು. ಇಲ್ಲಿ ಒಂದು ಬಹಳ ಉತ್ತಮವಾದಂಥ ಒಂದು.